ಇವತ್ತು ಈ ವಿಡಿಯೋದಲ್ಲಿ ಮನೆ ಮನೆ ಮಾತಾಗಿರುವ ಎಲ್ಲರ ಮನಸ್ಸು ಗೆದ್ದಿರುವಂತಹ Varthur Santosh ಹಳ್ಳಿಕಾರ್ ಒಡೆಯ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ನಿಮಗೆ Varthur Santosh ಅವರ ಬಗ್ಗೆ ಗೊತ್ತಿಲ್ಲದಂತಹ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. Varthur Santosh ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಇವರ ಮಾತು ಎದುರಾಳಿಯ ಮೈ ನಡುಗಿಸುವಂತೆ ಇರುತ್ತೆ. Varthur Santosh ಅವರ ಮಾತು ಅಂದ್ರೆ ಬೆಂಕಿ ತರ, ಆದ್ರೆ ಮನಸ್ಸು ಇವರದ್ದು ಬೆಣ್ಣೆ ತರ. ಬಿಗ್ ಬಾಸ್ನ ಟಾಪ್ 5 ಸ್ಪರ್ಧೆಗಳಲ್ಲಿ ಇವರು ಕೂಡ ಒಬ್ರು. ಇವರು ಇತ್ತೀಚೆಗೆ ಸಾಕಷ್ಟು ವಿವಾದಕ್ಕೆ ಕೂಡ ಕಾರಣವಾದರು, ಸಾಕಷ್ಟು ಚರ್ಚೆಗೂ ಕೂಡ ಒಳಗಾಗಿದ್ರು. ಒಂದು ವೈಯಕ್ತಿಕ ವಿಚಾರ, ಇನ್ನೊಂದು ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ ಕಾರಣಕ್ಕೆ. ಮುಖ್ಯವಾಗಿ ನಿಜಕ್ಕೂ Varthur Santosh ಯಾರು? ಒಬ್ಬ ಸಾಮಾನ್ಯ ರೈತರ ಕುಟುಂಬದವರ? ನಿಜಕ್ಕೂ ಇವರು ರೈತರ? ಇವರ ಆದಾಯ ಎಷ್ಟು? ಇವರ ಒಟ್ಟು ಆಸ್ತಿ ಎಷ್ಟಿದೆ? ಇವರು ಓದಿರೋದಾದ್ರೂ ಏನು? ಇವರು ಮಾಡ್ತಿರೋ ಕೆಲಸ ಆದರೂ ಏನು? ನಿಜಕ್ಕೂ ಕೂಡ ವರ್ತೂರ್ ಕೋಟಿ ಕೋಟಿಗೆ ಬೆಲೆ ಬಾಳ್ತಾರ? ಮುಕ್ತವಾಗಿ ವರ್ತೂರ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕಾಗಿ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಹಾಗೆಯೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಬಿಗ್ ಬಾಸ್ ಸ್ಪರ್ಧಿಯಾಗಿರುವ Varthur Santosh ಅವರು ಹಳ್ಳಿಕಾರ್ ಒಡೆಯ ಅಂತಾನೆ ಸಖತ್ ಫೇಮಸ್. ಅವರ ಕುಟುಂಬ ಕೃಷಿಯನ್ನೇ ಅವಲಂಬಿಸಿದೆ ಮತ್ತು ಇವರು ಹೂವು ಹಾಗೂ ಟೊಮೆಟೊ ಸೇರಿದಂತೆ ತರಕಾರಿಗಳನ್ನು ಬೆಳೀತಾರೆ. ಸಂತೋಷ್ ಅವರ ಊರಿನ ಹೆಸರು ವರ್ತೂರ್ ಅಂತ. ಈ ಕಾರಣಕ್ಕಾಗಿಯೇ ಅವರನ್ನ ಜನ Varthur Santosh ಅಂತಾನೆ ಕರೀತಾರೆ. ಅವರದ್ದು ವಾರ್ಷಿಕ ಸುಂಕ ವಸೂಲಿ ಮಾಡುವಂತಹ ಕುಟುಂಬದಂತಿದೆ. ಅವರದ್ದು ದೊಡ್ಡ ಕುಟುಂಬ, ಹೌದು. ಅವರದ್ದು 35 ಎಕರೆ ಆಸ್ತಿ ಇದೆ. ಇದೆಲ್ಲ ಅಜ್ಜ ಮತ್ತು ಅಪ್ಪ ನೀಡಿದ ಉಡುಗೊರೆ ಅಂತ. Varthur Santosh ಬಾಲ್ಯದ ಶಿಕ್ಷಣವನ್ನ ನೋಡೋದಾದ್ರೆ ಇವರು ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿದ್ದಾರೆ. MBA ತನಕ ಓದಿ ಅದನ್ನ ಕಂಪ್ಲೀಟ್ ಮಾಡದೆ ಕಾಲೇಜ್ ಬಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. 15 ವರ್ಷದವರೆಗೂ ಕೂಡು ಕುಟುಂಬದಲ್ಲೇ ಇರ್ತಾರೆ. ಆಮೇಲೆ ಎಲ್ಲರೂ ಬೇರೆ ಬೇರೆ ಆಗ್ತಾರೆ. ಆಗ ಸಂತೋಷ್ ಅವರಿಗೆ 15 ಎಕರೆ ಜಮೀನು ಬರುತ್ತೆ. ಸದ್ಯ ದೊಡ್ಡ ಮನೆಯಲ್ಲಿರುವ ವರ್ತೂರ್ ಅವರ ಮೈ ಮೇಲೆ 400 ಗ್ರಾಂ ಚಿನ್ನಾಭರಣವಿದ್ದು ಮನೆಯಲ್ಲಿ ಹೆಚ್ಚು ಚಿನ್ನವಿದೆ ಅಂತ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ವರ್ತೂರ್ ಅವರು ಹಾಕುವಂತಹ ಚಿನ್ನದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅವರು ಬಿಗ್ ಬಾಸ್ನಲ್ಲಿ ಇರಬೇಕಾದ್ರೆ ಒಟ್ಟು 400 ಗ್ರಾಂ ಚಿನ್ನವನ್ನು ಹಾಕೊಂಡಿದ್ರಂತೆ ಅಂತ ಹೇಳಲಾಗುತ್ತದೆ. ಜೊತೆಗೆ ಹೆಚ್ಚು ಚಿನ್ನವನ್ನು ಹೊಂದಿದ್ದೀವಿ ಅಂತ ಸಂತೋಷ್ ಅವರು ನೇರವಾಗಿಯೇ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ತುಂಬಾ ಜನಕ್ಕೆ ಈ ಪ್ರಶ್ನೆ ಇತ್ತು, ವರ್ತೂರ್ ಅವರು ಎಷ್ಟು ಚಿನ್ನವನ್ನು ಹಾಕೊಂಡು ಓಡಾಡ್ತಾರೆ ಅಂತ. ಅದಕ್ಕೆ ಉತ್ತರ ಸಿಕ್ಕಿದೆ. ಇನ್ನು ವರ್ತೂರ್ ಅವರ ಅಜ್ಜನಿಗೆ 5 ಜನ ಮಕ್ಕಳು. ಈ ಪೈಕಿ ವರ್ತೂರ್ ಅವರ ತಂದೆ ಕೊನೆಯವರು. ಆದರೆ ಅವರು ಚಿಕ್ಕವರಿದ್ದಾಗ ತಂದೆಯನ್ನ ಕಳೆದುಕೊಂಡರು. ಸದ್ಯ ತಾಯಿಯೊಂದಿಗೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಸಂತೋಷ್ ಅವರು ಊರಿನಲ್ಲಿ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿಸಿ ಒಂದು ಮನೆಯನ್ನು ಕೂಡ ಕಟ್ಟಿಸಿದ್ದಾರೆ. ಇನ್ನು ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ನೀಡಬೇಕು, ನನ್ನ ಜೀವನವನ್ನೇ ಕೃಷಿಗೆ ಮುಡಿಪಾಗಿ ಇಟ್ಟಿದ್ದೀನಿ, ನಾನು ರಾಜಕೀಯಕ್ಕೆ ಬರೋದಿಲ್ಲ, ನಾನು ರೈತನಾಗಿಯೇ ಬದುಕ್ತೀನಿ ಅಂತ ಸ್ವತಃ ಸಂತೋಷ್ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ವರ್ತೂರ್ನಲ್ಲಿ ನಮ್ಮದು ಕೃಷಿ ಭೂಮಿ ಇದೆ. ನಮ್ಮ ತಂದೆ ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡ್ರು. ನಾನು ನನ್ನ ತಂದೆಯ ಹಣದಲ್ಲಿ ಬದುಕ್ತಾ ಇದ್ದೀನಿ. ನನ್ನ ತಂದೆಯ ಜಮೀನನ್ನು 10 ಪಟ್ಟು ಹೆಚ್ಚು ಮಾಡಲು ತಲೆಯನ್ನು ಬಳಸಿದ್ದೀನಿ. ನಾನು ತಲೆ ಬಳಸಿ ಜಮೀನಿನಲ್ಲಿ ದುಡ್ದಿದ್ದೀನಿ.
ರೈತ ಸಗಣಿ ಎತ್ತೋದಕ್ಕೂ ಸೈ, ಶೋಕಿ ಮಾಡೋದಕ್ಕೂ ಸೈ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಸಂತೋಷ್ ಬಿಗ್ ಬಾಸ್ಗೆ ಹೋಗೋಕ್ಕೂ ಮುಂಚೆ ಟೊಮೆಟೊ ಬೆಲೆ ಗಗನಕ್ಕೇರಿತ್ತು. ಆ ಸಮಯದಲ್ಲಿ ವರ್ತೂರವರು ಟೊಮೆಟೊ ಬೆಳೆದು ಮಾರಿ ಕೋಟ್ಯಾಂತರ ರೂಪಾಯಿ ಆದಾಯವನ್ನು ಗಳಿಸಿದ್ರು. ಸಂತೋಷ್ ಅವರ ಬಳಿ ಲಕ್ಷಾಂತರ ರೂಪಾಯಿ ಬೆಲೆ ಬಾರುವಂತಹ ಕಾರುಗಳು ಇವೆ ಅನ್ನುವಂಥ ಒಂದು ಮಾಹಿತಿ ಇದೆ. ಒಟ್ನಲ್ಲಿ ವರ್ತೂರ್ ಇಷ್ಟೆಲ್ಲ ಸಂಪಾದನೆ ಮಾಡಿರೋದು ಕೃಷಿಯಿಂದ. ಒಬ್ಬ ರೈತ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಸಂತೋಷ್ ವರ್ತೂರ್ ಹಳ್ಳಿಕಾರ್ ಒಡೆಯ ಅವರೇ ಸಾಕ್ಷಿ. ಸದ್ಯ ವರ್ತೂರ್ ಅವರು 2 ಅಪಾರ್ಟ್ಮೆಂಟ್ನ ಕೂಡ ನಿರ್ಮಿಸಿದ್ದಾರೆ. ಅದರಿಂದಲೂ ಕೂಡ ವರ್ತೂರ್ ಅವರು ಆದಾಯವನ್ನು ಪಡಿತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಜೊತೆಗೆ 3 ಕೋಟಿ ರೂಪಾಯಿ ಖರ್ಚು ಮಾಡಿ ಫಾರ್ಮ್ ಹೌಸ್ ಕೂಡ ನಿರ್ಮಿಸಿದ್ದಾರೆ. ವರ್ತೂರ್ ಎಂಬ ಹಸುವಿನ ತಳಿಯ ಮಾರಾಟದಿಂದ ಜನಪ್ರಿಯತೆ ಪಡೆದಿದ್ದಾರೆ. Varthur Santosh ಅಖಿಲ ಭಾರತ ಹಳ್ಳಿಕಾರ್ ತಳಿಯ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರು ಕೂಡ ಹೌದು. ಹಾಗೆಯೇ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿ ಕೂಡ ಹೌದು. ಇನ್ನು ಅವರ ವೈಯಕ್ತಿಕ ಜೀವನ ನೋಡೋದಾದ್ರೆ Varthur Santosh ಅವರಿಗೆ ಈಗಾಗಲೇ ಮದುವೆ ಆಗಿದೆ. ಇಬ್ಬರ ನಡುವೆ ವೈಮನಸ್ಸಾದ ಕಾರಣ ಇಬ್ಬರು ಕೂಡ ಬೇರೆ ಬೇರೆ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇವರ ವೈಯಕ್ತಿಕ ವಿಚಾರವು ಇತ್ತೀಚೆಗೆ ಸಾಕಷ್ಟು ಸುದ್ದಿ ಮಾಡಿತ್ತು. ಆದರೆ ಇವರ ವೈಯಕ್ತಿಕ ಜೀವನ ಹೇಗೆ ಇರಲಿ, ಆದರೆ ಇವರ ವೃತ್ತಿ ಜೀವನ ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಇಡೀ ಕರ್ನಾಟಕದ ಹೃದಯ ಗೆದ್ದ ವ್ಯಕ್ತಿತ್ವ ಇವರದು.
ಪ್ರೀತಿ ಹಂಚುವ ಯಜಮಾನ, ಜೀವ ಹೋದರೂ.
Varthur Santosh ಅಂದ್ರೆ ಯಾರು, ಅವರ ಕೆಲಸ ಏನು, ಇವರು ನಿಜಕ್ಕೂ ಕೂಡ ರೈತರ, ಈ ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀವಿ.